हुआ हमें भी प्यार हुआ, मुलाकात की है घड़ी अब आई।
ಕಾಜಲ್, ನೀ ನನ್ನ ಕೆದಿ, ನೀ ನನ್ನ ಕೆದಿ, ಯಾವತ್ತು ನನ್ನಕ್ಕಿನೇ ಇರ್ತಿ. ನಿನ್ನ ನನ್ನ ನಡುವೆ ಯಾರಾದ್ರೂ ಬಂದ್ರೆ ಕತ್ತರಿಸ್ಬಿಡ್ತೀನಿ.
ಏಯ್, ಯಾರು ಹೋಯ್ಕಿ ಕಾಜಲ್?
ಆಕೆ ಯಾರೇ ಇರ್ಲಿ ನನಗೆ ಗೊತ್ತಿಲ್ಲ, ಆದ್ರೆ ಒಟ್ಟಕ್ಕಿ ನನ್ನ ಕೆದಾಳೆ.
ಅದ್ರ ಹೆಸರೇನ್ ಗೊತ್ತಾ? ಗ್ರೈಂಡ್ರು.
ಅದ್ ಸರಿ, ಈ ಹಿಟ್ರ ಬಗ್ಗೆ ಅಂತ ಒಂದು ಮಿಷಿನ್ ಬಂದಿದ್ಯಲ್ಲ, ಅದಕ್ಕೇನಂತಾರೆ ಸರ್?
ಪೆದ್ದ ಪೆದ್ದ, ಅಷ್ಟು ಗೊತ್ತಾಗಲ್ವಾ? ಓದಿದ್ದೀನಿ ಅಂತ್ಯಾ? ಜನ್ರೇಟ್ರು.
ಸೈಕಲ್ ಸೈಕಲ್ ಮಾರಿ ಸೋನಾಲಿ ಸೈಕಲ್.
ಏ ನಡ್ಲೆ ಬೋಸಡಿಕೆ, ಎಲ್ಲ ಹೆಚ್ಚಿ ಸಾಯಂಕಾಲ ಸಾಯಂಕಾಲ. ಏ ನಮ್ದು ಹಾಡ್ ಹಾಕ್ಲೇದು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕಣ್ ಕಣ್ ಮುಂದೆನ ಇನ್ನೂ ಬಾಕಿ ಸೊಂಟಿ ಕೈ ಹಾಕಿರಿ.
ಈಕಿ ಯಾರಂತ ಗೊತ್ತದಲ್ಲ ನನಗೆ.
ಹಾ ಗೊತ್ತದ ಗೊತ್ತದ. ಇಮಾನ್ದಾಗ ಮಿಠಾಯಿ ಕೊಡು ಮಿಟಿಕ್ಲಾಡಿ. ನಾನ್ ಮನ್ಯಾಗ ಇಲ್ದಿರೋ ಟೈಮ್ ನೋಡಿ ನೀವಿಬ್ರು ಕೂಡ ಸೇರಿ ನನ್ ಮನ್ಯಾಗ ಮಿಠಾಯಿ ಅಂಗಡಿ.
ಅಣ್ಣಾರ, ಫೋಟೋ ತೆಗಿಬೇಕು, ಈ ಕಡೆ ನೋಡ್ರಿ. ಸ್ವಲ್ಪ ಸ್ಮೈಲ್ ಕೊಡ್ರಿ, ಇನ್ನೂ ಸ್ವಲ್ಪ ನಗ್ರಿ. ಯಾಕ್ರಿ ಅಣ್ಣ ನಗಲಾಗಿರ್ಲ?
ನನ್ನ ಮದುವೆ ಆಗೈತ್ರಿ.
ನಾನು ಈಗ ಹಾಡುತ್ತಿದ್ದೇನೆ ಪಾತರಗಿತ್ತಿ ಹಾಡು. ಪಾತರಗಿತ್ತಿ ಪಾತರಗಿತ್ತಿ
ಪಾತರಗಿತ್ತಿ ಪಾತರಗಿತ್ತಿ
ಪಾತರಗಿತ್ತಿ ಪಾತರಗಿತ್ತಿ
ಪಾತರಗಿತ್ತಿ ಪಾತರಗಿತ್ತಿ.
ಎಲ್ಲಿಗೆ ಒಂಟಿ
ಎಲ್ಲಿಗೆ ಒಂಟಿ
ಎಲ್ಲಿಗೆ ಒಂಟಿ
ಎಲ್ಲಿಗೆ ಒಂಟಿ?
ತೋಟದಿಂದ ಹೊರಗೆ
ತೋಟದಿಂದ ಹೊರಗೆ
ತೋಟದಿಂದ ಹೊರಗೆ
ತೋಟದಿಂದ ಹೊರಗೆ.
ಕುಣಿತ ಕುಣಿತ
ಕುಣಿತ ಕುಣಿತ
ಕುಣಿತ ಕುಣಿತ
ಕುಣಿತ ಕುಣಿತ.
ಚಂದ ಚಂದ ಪಾತರಗಿತ್ತಿ
ಚಂದ ಚಂದ ಪಾತರಗಿತ್ತಿ
ಚಂದ ಚಂದ ಪಾತರಗಿತ್ತಿ
ಚಂದ ಚಂದ ಪಾತರಗಿತ್ತಿ.
ಸುಂದರ ಸುಂದರ ಪಾತರಗಿತ್ತಿ
ಸುಂದರ ಸುಂದರ ಪಾತರಗಿತ್ತಿ
ಸುಂದರ ಸುಂದರ ಪಾತರಗಿತ್ತಿ
ಸುಂದರ ಸುಂದರ ಪಾತ.